ಸ್ವಾಗತ ಇವತ್ತಿನ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಏನು ವಿಶೇಷ ಅಂದ್ರಪ್ಪ, ಮುಂಜಾನೆ ಎದ್ದ ತಕ್ಷಣ ಏನೇನು ಕೆಲಸ ಮಾಡ್ತೀವಿ, ಸಾಯಂಕಾಲ ಮಟ್ಟ ಏನೇನು ಕೆಲಸ ಮಾಡ್ತೀವಿ, ಅದನ್ನೆಲ್ಲ ಎಲ್ಲ ಥರ ಸ್ವಲ್ಪ ಸ್ವಲ್ಪ ಅಪ್ಡೇಟ್ ಕೊಡ್ತಾನೆ ರೀ ಈ ವಿಡಿಯೋದಾಗ. ಈಗ ಐದುವರೆ ಆಗಿತ್ತು ಟೈಮಿಂಗ, ನಮ್ಮ ಅವ್ವ ರೊಟ್ಟಿ ಮಾಡತ್ತಾರ ರೀ. ಈಗ ಚಹಾ ಕುಡ್ದ ಹಾಲು ತರಕ್ಕೆ ಹೋಗೋದೈತಿ ರೀ. ದಿನ ಬೆಳಗ್ಗೆ ಕರೆಕ್ಟ್ ಏಳು ಗಂಟೆಗೆ ಅಂದ್ರೆ ಹಾಲು ತರ್ಬೇಕು ರೀ. ಹೋಗಿ ಯಾವ ಮನೆಗೆ ಹೋಗಿ ಹಾಲು ತರ್ಬೇಕು ರೀ ದಿನ ಬೆಳಗ್ಗೆ ಏಳು ಗಂಟೆಗೆ ಅಂದ್ರೆ. ಅಂದ್ರೆ ಮನ್ಯಾಗ ಹಾಲು ಬೇಕು ರೀ. ಎಮ್ಮೆ ಐತ್ರಿ, ಆದ್ರೆ ಏನ ಎದಿಲ್ಲ ರೀ. ಅದಕ್ಕಾಗಿ ಚಹಾ ಕುಡ್ಯಾತನ ರೀ. ಚಹಾ ಕುಡ್ದ ಹಾಲು ತೊಗೊಂಬರ್ರಿ ಹೋಗಿ. ಮತ್ತು ನಮ್ಮ ವಿಡಿಯೋ ಹೆಂಗಲ್ಲ ತೊಗೊಂಬುದ ಕಮೆಂಟ್ ಮುಖಾಂತರ ತಿಳಿಸ್ರಿ. ವಿಡಿಯೋ ಹೆಂಗಲ್ಲ ತೊಗೊಂಬುದ ಕಮೆಂಟ್ ಮುಖಾಂತರ ತಿಳಿಸ್ರಿ. ಹಂಗೆ ಲೈಕ್ ಶೇರ್ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದಂದ್ರೆ ಮರಿಬೇಡ್ರಿ. ಒಂದು ಮನುಷ್ಯ ದಿನ ಬೆಳಗ್ಗೆ ಎದ್ದ ಸಾಯಂಕಾಲವರೆಗೂ ಏನೇನು ಕೆಲಸ ಮಾಡ್ತಾನಲ್ಲ ಆ ಎಲ್ಲ ಥರ ಸ್ವಲ್ಪ ಸ್ವಲ್ಪ ಅಪ್ಡೇಟ್ ಕೊಡ್ತಾನೆ ರೀ. ಒಂದು ಸ್ವಲ್ಪ ಜರ್ಜರ್ ಮಾಡಿ ಒಂದು ದೊಡ್ಡ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ರೀ, ಎಡಿಟಿಂಗ್ ಮಾಡಿ. ಏನೇನಪ್ಪ ವಿಡಿಯೋ ಯಾವ ಥರ ಮಾಡ್ತೀವಿ ಯಾವ ಥರ ಇಲ್ಲ ಅಂತ ತೋರಿಸ್ತೇನೆ ರೀ. ಸೊ ಹಾಲು ತರಕ್ಕೆ ಹೋಗೋದೈತ್ರಿ ಈಗ, ಅದಕ್ಕೆ ಹಾಲು ತೊಗೊಂಬರೋಣ್ರಿ ಹೋಗಿ. ಸೊ ಬನ್ನಿ ನೋಡ್ರಿ, ಈಗ ಹಾಲು ತರ್ಲಕ್ಕ ಇಲ್ಲಿ ಬಂದನ್ರಿ. ಈಗ ಕಾಟ ಹಚ್ಚಾರಿ ಕರೆಕ್ಟ್ ದಿನ ಬೆಳಗ್ಗೆ ಆರೂವರೆಗೆ ಅಂದ್ರೆ ಕಾಟ ಹಚ್ಚಿರ್ತಾರೆ ರೀ ಅವ್ರ. ಎಂಟು ಗಂಟೆ ಎಂಟೂವರೆ ತನಕ ಹಾಲು ತೊಂಬ್ತಾರೆ ರೀ. ಅಷ್ಟ್ರ ಒಳಗಾಗಿ ಹೋಗಿ ಹಾಲು ತೊಗೊಂಬರ್ಬೇಕ್ರಿ. ಮುಂಜಾನೆ ಎದ್ದ ತಕ್ಷಣ ಮೊಟ್ಟ ಮೊದಲಿಗೆ ಕೆಲಸ ಅಂದ್ರೆ ಇದ ರೀ, ಹಾಲು ತೊಗೊಂಬರ್ಬೇಕ್ರಿ ಹೋಗಿ. ಹೆಣಕಸದ ಎಲ್ಲ ತಕ್ಕೊಂಡ ಆಮೇಲೆ ಹಾಲು ತೊಗೊಂಬರ್ಬೇಕ್ರಿ. ಆಮೇಲೆ ಹಾಲು ತೊಗೊಂಡು ಬಂದ ಬಳಿಕ ಆಮೇಲೆ ಮೇವು ತರ್ಲಕ್ಕೆ ಹೋಗ್ಬೇಕ್ರಿ. ಯಾಕಂದ್ರೆ ಮುಂಜಾನೆ ಮುಂಜಾನೆ ಭಾಳ ಇಬ್ಬನಿ ಇರ್ತೈತೆ ರೀ, ಅದಕ್ಕೆ ಮೇವು ತರ್ಲಕ್ಕೆ ಹೋಗ್ಲಕ್ಕೆ ಬರೋದಿಲ್ಲ ರೀ. ಯಾಕಂದ್ರೆ ನೀರು ನೀರು ಇರ್ತೈತೆ ರೀ ಎಲ್ಲ ಮೇವು. ಅದಕ್ಕೆ ಹೆಂಗೆ ಏನು ಅಂಬುದು ವಿಡಿಯೋ ಈ ಥರ ಇರ್ತಾವ್ರಿ ನಮ್ಮ ದಿನ ಬೆಳಗ್ಗೆ. ಆಕಳ ಹಿಂಗೆ ತೊಗೊಂಬರ್ತಾರೆ ನೋಡ್ರಿ ಬಕೆಟ್ ಗಟ್ಟಿ. ಇಲ್ಲೊಬ್ಬರು ಬಕೆಟ್ ತುಂಬ್ಕೊಂಬಂದಾರಿ ಒಂದು ಆಕಳದ. ಒಂದು ಆಚೆ ಕಡೆ ನಿಂತಿರ್ತಾರೆ ನೋಡ್ರಿ. ಒಂದು ಕ್ಯಾನ್ ಅದಾವ್ರಿ ಫುಲ್ಲ, ನಾಲ್ಕು ಐದು ಆಕಳ ಅದಾವ್ರಿ ಅವರು. ಒಂದು ಕ್ಯಾನ್ ಗಟ್ಟಿ ಹಾಲು ಬರ್ತಾವ್ರಿ. ಆಕಳಿಗೆ ಆನೆ ಹುಲ್ಲಾದ್ರೆ ಭಾಳ ಮಸ್ತ್ ಆಗತ್ತೆ ರೀ, ಯಾಕಂದ್ರೆ ಹೊಟ್ಟೆ ಗೀಡ ಆಗೋದು ಅದ ರೀ.
ನೀವೇನು ನೋಡಕತ್ತಾರಲ್ಲ ಈಗ ನಾವು ಹೊಂಟೇನಿ ಮೇವು ತರ್ಲಕ್ಕೆ ಹೊಂಟೇನಿ. ಒಂದು ದಿವಸ ಮನುಷ್ಯ ಏನೇನೆಲ್ಲ ಕೆಲಸ ಮಾಡ್ತೈತಿ ಅದನ್ನೆಲ್ಲ ಥರ ಅಪ್ಡೇಟ್ ಕೊಡ್ಕೋತ ಬರ್ತೇನೆ ರೀ ನಿಮ್ಗೆ. ಏನು ಮಾಡ್ತೀನಿ ಏನಿಲ್ಲ ಅಂಬುದು ಎಲ್ಲ ಥರ ವಿಡಿಯೋ ಹಾಕೋತ ಬರ್ತೇನೆ ರೀ. ನಿಮ್ಮ ಸಪೋರ್ಟ್ ಬೇಕ್ರಿ ಹಂಗೆ. ನಮ್ಮ ವ್ಲಾಗ್ ಏನಾದರೂ ಇಷ್ಟ ಆಗತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈಗ ಮೇವು ತರಕ್ಕೆ ಹೊಂಟೆ ನೋಡ್ರಿ. ಇವು ಚವಳಿ ಗಿಡ ಅದಾವೆ ನೋಡ್ರಿ. ಅಂದ್ರೆ ಮಟ್ಗಿಕಾಯಿ, ಒಂದು ಕಡೆ ಮಟ್ಗಿಕಾಯಿ ಅಂತಾರೆ, ಒಂದು ಕಡೆ ಚವಳಿಕಾಯಿ ಅಂತಾರೆ. ಮಹಾರಾಷ್ಟ್ರಕ್ಕದ ಹೆಚ್ಚು ಚವಳಿಕಾಯಿ ಅಂತಾರೆ.
ಇದೇನು ನೋಡಕತ್ತಾರಲ್ಲ ನೀವು, ಇದು ನಮ್ಮದು ತಳಗಿನ ಮನಿ. ಆಲ್ಮೋಸ್ಟ್ ಇಲ್ಲಿ ಹೆಚ್ಚಿಗೆ ಇರೋದಿಲ್ಲ ರೀ, ಅಲ್ಲಿ ಮ್ಯಾಗ ಇರ್ತವ್ರಿ, ಅಲ್ಲಿ ಮ್ಯಾಗಿನ ಮನ್ಯಾಗ. ಅಂದ್ರೆ ಈ ತಳಗಿನ ಮನೆ ಈಗ ಸದ್ಯಕ್ಕೇನು ಯೂಸ್ ಮಾಡಲ್ಲ ರೀ.
ಈ ವರ್ಷ ಮಾತ್ರ ದೇವ್ರ ಮಳಿ ಮಾತ್ರ ಅಡ್ಡಾಡ್ ಕೊಟ್ಟಾನ್ರಿ. ಮಳಿ ಸಾಕಮಟ್ಟ ಆಗೈತ್ರಿ ಈ ವರ್ಷ. ನೀರು ಮಾತ್ರ ಪಚ್ಚದಾವ್ರಿ. ಪ್ರತಿಯೊಬ್ಬರು ಬಾವಿಗಾಗಲಿ ಬೋರ್ಗಾಗಲಿ ನೀರು ಮಾತ್ರ ಪಚ್ಚದಾವ್ರಿ. ಈ ಮಳೆ ಆಗಿತ್ತಂದ ಬೆಳೆ ಹಿಂಗೆ ಕೂತತ್ರಿ.
ಈಗ ಏನ್ ನಾ ಮೇವು ತರ್ಲಾಕ ಹೊಂಟೇನಿ ನೋಡ್ರಿ. ಅಲ್ಲಿ ಹತ್ತಿಗೆ ಸಚ್ಚಿದ್ದು ಒಂದು ಹತ್ತು ಸಾಲ. ಹತ್ತಿಗೆ ಅಂದ್ರೆ ಕೆಲವೊಂದು ಕಡೆ ಆನೆ ಹುಲ್ ಕರಿತಾರೆ ರೀ, ಕೆಲವೊಂದು ಕಡೆ ಸಜ್ಜಿ ಮೇವು ಅಂತ ಕರಿತಾರೆ ರೀ. ನಮ್ಮ ಕಡೆ ಏನೈತಿ, ನಾವು ಹತ್ತಿ ಗ್ಯಾಸ್ ಅಂತ ಕರಿತೀವಿ ರೀ. ಯಾಕಂದ್ರೆ ಒಂದು ವಸ್ತುಕ್ಕೆ ಹಲವಾರು ಥರ ಹೆಸರು ಇರ್ತಾವೆ ರೀ. ಒಂದು ವಸ್ತುಕ್ಕೆ ಏನು ಮಿನಿಮಮ್ ಇಲ್ಲ ಅಂದರೆ ಮೂರು ಹೆಸರು ಇರ್ತಾವೆ ರೀ. ಒಂದೊಂದು ಕಡೆ ಒಂದೊಂದು ರೀತಿ ಕರಿತಾರೆ ರೀ. ಮಹಾರಾಷ್ಟ್ರ ಕಡೆ ಆನೆ ಹುಲ್ಲತ್ತಾರ ರೀ. ಆಮೇಲೆ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಂದು ಎರಡು ಕಡೆ ಅದ ಸಜ್ಜಿ ಹುಲ್ಲು ಅಂತಾರೆ ರೀ, ಸಜ್ಜಿ ಮೇವು ಅಂತಾರೆ ರೀ, ಆನೆ ಹುಲ್ಲು ಅಂತಾರೆ. ನಮ್ಮ ಕಡೆ ನಮ್ಮ ಅಥಣಿ ಭಾಗದಲ್ಲಿ ಹತ್ತಿ ಗ್ಯಾಸ್ ಅಂತ ಹೆಚ್ಚು ಕರಿತಾರೆ ರೀ. ಆ ಕಡೆ ತೆಳಗಡೆ ಬಿಜಾಪುರ ಸೈಡ್ ಅದ ಆಗಿರ್ಬೋದು, ಆ ಕಡೆ ಆನೆ ಹುಲ್ಲ ಸಜ್ಜಿ ಹುಲ್ಲ ಅಂತ ಕರಿತಾರೆ. ಮಹಾರಾಷ್ಟ್ರಕ್ಕೆ ಆನೆ ಹುಲ್ಲ ಅಂತ ಕರಿತಾರೆ ರೀ ಹೆಚ್ಚಾನ ಹೆಚ್ಚ. ಒಂದು ಹತ್ತು ಸಾಲ ಹಚ್ಚಿದ್ದೀವಿ ರೀ ಆನೆ ಹುಲ್ಲ. ಯಾಕಂದ್ರೆ ನಮಗೂ ಅದ ರಾಟಿ ಬರಂಗೆ ಕಾಣತ್ರಿ. ಇನ್ನು ಆನೆ ಹುಲ್ಲನು ರಾಟಿನ ಬರಂಗೆ ಕಾಣತ್ರಿ. ಆನೆ ಹುಲ್ಲು ಅಂದ್ರೆ ಮೊದಲು ನಮಗೆ ತಲೆ ಕೆಟ್ಟೈತ್ರಿ. ಆನೆ ಹುಲ್ಲು ಅಂದ್ರೆ ಏನಪ್ಪ ಅಂದ್ರೆ ಗೊತ್ತಾಗ್ತಿಲ್ಲ ನಮಗೆ. ಆನೆ ಹುಲ್ಲು ಅಂದ್ರೆ ಆನೆ ತಿನ್ನುವಂಥ ಹುಲ್ಲು ಬಿ ಐತೆ ಅನ್ನತ್ತಂದ್ರೆ ನಾವು ವಿಚಾರ ಮಾಡ್ತಿದ್ವಿ ಅವಾಗ. ಸೊ ಇದ ನೋಡ್ರಿ ನಾವು ಹಚ್ಚಿರ ಅಂತ ಹತ್ತಿಗಾಸ ಹತ್ತು ಸಾಲ. ಈ ಕಡೆ ಏನು ಕಾಣತ್ತವ್ರಲ್ಲ, ಈ ಕಡೆ ಇವ ಈ ದಂಡೆ ಹಿಡ್ಕೊಂಡ ಇಲ್ಲಿ ತಿಕ್ಕದಾವ್ರಿ. ಇಲ್ಲಿ ಹತ್ತು ಸಾಲದವ್ರಿ ಹತ್ತಿಗಾಸ. ಕಡ್ಕೊಂಡ್ ಹೋಗ್ತಾನ್ರಿ. ನಿನ್ನ ಮೊನ್ನೆ ನೆಗಲ ಹಾಕೇನ್ರಿ ಇದ್ರಿ ಹತ್ತಿಗಾಸ. ನೆಗಲ ಹಾಕಿ ನೀರ್ದ ಎಲ್ಲ ಬಿಟ್ಟೋದ್ರಿ. ಅದಕ್ಕೆ ನೀರ್ದ ಹಸಿದ್ರಿ. ಈಗ ಏನಿದ್ರು ಕಡ್ಕೊಂಡು ಒಯ್ದಟ್ಟಾರ ದನಗಳಿಗೆ ಯಾವಾಗ ಬೇಕಾದಾಗ. ಇದೊಂದು ಆನಿ ಹುಲ್ಲು ಅಂಬುದು ನಿಮ್ಮಲ್ಲಿ ಇತ್ತಂದ್ರೆ ದನಗಳಿಗೆ ಮೇವಿಗೆ ಏನು ಚಿಂತೆ ಇಲ್ಲ ನೋಡ್ರಿ. ಯಾಕಪ್ಪ ಅಂದ್ರೆ ಸಾಕಷ್ಟು ಬೆಳಿತೈತ್ರಿ ಒಟ್ಟೆ ಸಿಕ್ಕಪಟ್ಟಿ. ಅದಕ್ಕಾಗಿ ರೀ ಏನು ಮೇವಿಗಿದೆ ಏನೂ ಚಿಂತೆ ಇಲ್ಲ ರೀ. ಆನಿ ಹುಲ್ಲು ಒಂದಿದ್ರೆ ಹೊಟ್ಟೆ ಗೀಡ್ಬಾರ್ರಿ ದನಗಳಿಗೆ. ಅಲ್ಲ ಯಾಕಂದ್ರೆ ಮೇವು ಇರ್ಲಿಕ್ಕಂದ್ರೆ ಭಾಳ ಗೊತ್ತಾಯ್ತು ರೀ. ಬರೀ ಒಣ ಕಣಿಕೆ ಅಂತ ದನಗಳಿಗೆ ಏನು ಪರೋಟ ಆಗಲ್ಲ ರೀ. ಅದ್ರ ಸಂಬಂಧ ರೀ ಅಪ್ಡೇಟ್ ಕೊಡ್ತೇನೆ ರೀ. ಹಂಗೆ ದಿವಸ ಏನು ಕೆಲಸ ಮಾಡ್ತೀವಿ ಏನಿಲ್ಲ ಅಂಬುದು ಅಪ್ಡೇಟ್ ಕೊಡ್ತಾ ಹೋಗ್ತೇನೆ ರೀ. ಹಂಗೆ ನಿಮ್ಮ ಸಪೋರ್ಟ್ ಒಂದು ಇರ್ಬೇಕು ರೀ. ಯಾಕಂದ್ರೆ ನಮ್ಮ ಲಾಗ್ ಮಾಡೋರಿಗೆ ಒಂದು ಖುಷಿ ರೀ ನಿಮ್ಮ ಸಪೋರ್ಟ್ ಇದ್ರೆ. ಉತ್ತರ ಕರ್ನಾಟಕ ಜನ ಉತ್ತರ ಕರ್ನಾಟಕದವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಾ ಗೊತ್ತೈತ್ರಿ. ನಮ್ಮ ಈ ಥರ ವಿಡಿಯೋ ಬರ್ತಾವ್ರಿ ದಿನ. ಏನ್ರಿ ಎಲ್ಲಿ ಹೊಂಟದು ಏನಿಲ್ಲ ಏನು ಕೆಲಸ ಐತಿ ಈ ಥರ ವಿಡಿಯೋ ಹಾಕ್ತೀನಿ ರೀ. ನೋಡ್ರಿ, ಉತ್ತರ ಕರ್ನಾಟಕ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ಹನುಮಾಪುರ ಈ ಊರಿಂದ ನಾ ವಿಡಿಯೋ ಮಾಡಕತ್ತಾನ ರೀ. ವಿಡಿಯೋ ಏನಾದರೂ ಇಷ್ಟ ಆಲತ್ರ ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ನಮ್ಗೆ ತುಂಬ ಅಂದ್ರೆ ತುಂಬ ಸಪೋರ್ಟ್ ಕೊಡ್ತೀರಿ.
ತುಟಿ ಯಾಕೆ ಹಿಂಗಾಗ್ಯಾವ ಅಂದ್ರಪ್ಪ, ಈ ಥಂಡಿ ದಿನದಾಗ ರೀ, ಥಂಡಿ ದಿನದಾಗ ತುಟಿ ಹೊಡಿತಾವ್ರಿ ಭಾಳ. ನಮ್ಮೋತ ಅಷ್ಟೇ ಅಲ್ರಿ, ಪ್ರತಿ ಒಬ್ಬೊಬ್ರು ಸುಕಟ ಹೊಡಿತಾವ್ರಿ. ಏನು ಹುಡುಗ್ಯಾರ ಲಿಪ್ಟಿಕ್ ಹಚ್ತಾರ ಅವರು ಕೂಡ ಹೊಡಿವರಿ. ಯಾಕಂದ್ರೆ ಥಂಡ್ಯಾಗ ಅವ್ರಿಗೆ ಹೇಳ್ತಾ ಇರಲಿ, ಹರ್ಯಾರಾಗ ಐದು ಗಂಟೆಗೆ ಆರು ಗಂಟೆಗೆ ಹೇಳ್ತಾ ಇರಲಿ. ಇನ್ನು ಮುಂದೆ ಥಂಡಿ ಭಾಳ ಐತ್ರಿ. ಇನ್ನು ಮುಂದಿನ ಬರುವ ಅಮಾಸಿಗೆ ಚಟ್ಟಿ ಜಾತ್ರೆ ತಂದೈತ್ರಿ, ಹರಿಕೆ ಜಾತ್ರೆ. ಇಡೀ ಅಥಣಿ ತಾಲೂಕದಲ್ಲಿ ದೊಡ್ಡ ಜಾತ್ರೆ ಅದ್ರಿ. ಅಥಣಿ ಬೆಳಗಾವಿ ಜಿಲ್ಲೆಯಲ್ಲಿ ದೊಡ್ಡ ಜಾತ್ರೆ ರೀ ಅದ ರೀ ಚಟ್ಟಿ ಜಾತ್ರೆ ಎಂಬುದು. ಹಲವಾರು ಊರಿಂದ ಹಲವಾರು ಜನ ಬರ್ತಾರೆ ರೀ. ಜನ ಸಾಗರವೇ ಹರಿದು ಬರುತ್ತೆ. ಪಾದಯಾತ್ರೆ ಮಾಡ್ಕೊಂಡು ಭೀ ಹೋಗ್ತಾರೆ ರೀ ರಗಡ. ಆಮೇಲೆ ಎತ್ತೋ ಗಾಡಿ ಆಗಿರ್ಬೋದು, ಆಮೇಲೆ ಜೀಪ, ಟ್ರ್ಯಾಕ್ಟರ್ ಎಲ್ಲ ಥರ ಹೋಗ್ತಾವ್ರಿ. ಮುಂದಿನ ಅಮಾಸೆ ಏನು ಬರುವ ಅಮಾಸಿಗೆ ಐತ್ರಿ, ಆ ಅಮಾಸೆದಷ್ಟು ಜಾತ್ರೆ ಚಾಲೂ ಇರ್ತೈತ್ರಿ ಅಲ್ಲಿ. ಸೊ ನಮಸ್ಕಾರ ರೀ. ಈಗಿಂದ ಕೆಲಸ ಈಗ ಒಂದು ತಾಸು ಕೆಲಸ ಏನೈತ್ರಿ, ಇದು ಮೇವು ಇದೈತ್ರಿ. ಅದಕ್ಕಾಗಿ ಏನು ಮುಂದೆ ಏನಾರ ಮತ್ತೆ ಏನು ಮಾಡೋದತ್ತ ಅದನ್ನು ಮಾಡ್ತೇನೆ ರೀ. ಸ್ವಲ್ಪ ದೊಡ್ಡವನ್ನ ಹಾಕಬೇಕಾಗೈತ್ರಿ ವಿಡಿಯೋ, ಯಾಕಂದ್ರೆ ವಿಡಿಯೋ ಮಾಡಕ್ಕೆ ಟೈಮ್ ಸಿಗೋಲ್ರಿ, ಕೆಲಸ ಇರ್ತಾವ್ರಿ. ಅದಕ್ಕೆ ಒಮ್ಮೆ ವಿಡಿಯೋ ಮಾಡತ್ತಾರ ಒಂದು ಸ್ವಲ್ಪ ದೊಡ್ಡ ಮಾಡಿ ಹಾಕಿರಿ ನಮಗೂ ಒಂದು ಖುಷಿ ರೀ. ಆ ವಿಡಿಯೋ ನೋಡ್ಲತ್ತಾರ ಹಂಗೆ ನಮಗೊಂದು ಖುಷಿ ಆದತ್ರ. ಅದ್ರ ಸಂಬಂಧ ಇನ್ನು ಮುಂದೆ ಏನ್ರಿ ನೆಕ್ಸ್ಟ್ ಇತ್ತಂದ್ರೆ ಹಾಕ್ತೇನೆ ರೀ, ಇನ್ನೂ ಏಟಿಂಗ್ ಮಾಡಿ ಹಾಕಬೇಕ್ರಿ. ಕೊನೆಗೂ ಮೇವು ಕಡ್ಕೊಂಡ್ರಿ ಆನೆ ಹುಲ್ಲ ಇನ್ನು ತೊಗೊಂಡ ಮನೆಗೆ ಹೋಗ್ರಿ. ಇನ್ನು ಮುಂದೆ ಏನು ಕೆಲಸ ಐತತ್ತ ಇವತ್ತು ಛತ್ತಂತಕ ಸ್ವಲ್ಪ ಸ್ವಲ್ಪ ತೋರ್ಸೋತ ಎಲ್ಲ ಒಂದು ಎಡಿಟಿಂಗ್ ಮಾಡಿ ದೊಡ್ಡದಾಗಿ ಹಾಕ್ತೇನೆ ರೀ. ನಿಮ್ಮ ಸಪೋರ್ಟ್ ಬೇಕ್ರಿ. ಹಂಗೆ ನಮ್ಮ ವಿಡಿಯೋ ಇಷ್ಟ ಆಗತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈಗಿನ ಜನ್ರೇಷನ್ ಹೆಂಗಂದ್ರೆ ರೀ, ಈ ಕಾಲು ಹೆಂಗೆ ನಡ್ದವಂದ್ರೆ ರೀ, ಹುಟ್ಟಿದ ಹುಡುಗರ ಕೈಯಾಗ ಫೋನ್ ಬೇಕ್ರಿ. ಯಾಕಂದ್ರೆ ಇದೇ ಥರ ಮುಂದೆ ಹೊಂಟ್ರೆ ಮುಂದೊಂದು ದಿನ ಭಾಳ ಕೆಟ್ಟ ಕಷ್ಟ ಐತ್ರಿ. ಮತ್ತು ಅದ್ರಾಗ ರೈತರಿಗೆ ಕಿಮ್ಮತ್ತು ಕೊಡ್ರಿ. ಯಾಕಂದ್ರೆ ಈ ಅನ್ನ ಬೆಳೆಯೋ ರೈತ ಒಂದು ಸರ್ತಿ ಏನಾದರೂ ಬೇಜಾರಾಗಿ ಅನ್ನ ಬೆಳೆಯೋದು ನಿಲ್ಲಿಸ್ಬಿಟ್ರೆ ನಿಮ್ಮ ಪರಿಸ್ಥಿತಿ ಹೆಂಗಾಗ್ಬೋದು ಅಂತ ವಿಚಾರ ಮಾಡಿರಿ. ಯಾಕಂದ್ರೆ ನಾನು ಒಬ್ಬ ರೈತನ ಮಗ. ಏನಾದ್ರು ಸ್ವಲ್ಪ ದಿನ ಅವ ಇವ ರೈತರ ಬಗ್ಗೆ ಆಗಿರ್ಬೋದು ಅಥವಾ ಗೊಂಜಾಳ, ಗೋಧಿ ಅದ್ರ ಬಗ್ಗೆ ಏನಾರ ಅಪ್ಡೇಟ್ ಇದ್ದರೆ ಹೇಳ್ತಾ ಇರ್ತೇನೆ ರೀ, ವಿಡಿಯೋದಾಗ ಹೇಳ್ಕೊತ ಹೋಗ್ತೇನೆ ರೀ. ಮಟ್ಗಿ ಪಡ ಅಂದ್ರೆ ಒಂದೊಂದು ಕಡೆ ಮಟ್ಗಿ ಕಾಯಿ ಅಂತಾರೆ, ಒಂದೊಂದು ಕಡೆ ಚವಳಿಕಾಯಿ ಅಂತಾರೆ. ಆ ಥರ ರೇಟ್ ಮಾತ್ರ ಈಗ ಬೆಂಕಿ ಐತ್ರಿ. ಯಾವ ಕಾಳ ಕಡಿಕ್ಕಿಂತ ಏನು ಕಡಿಮೆ ಇಲ್ಲ ರೀ ಆ ಥರ ರೇಟ. ಎಲ್ಲ ಕಾಳಂಕಿಂತ ತುಟ್ಟಿ ಅದ ಮರ್ಲಾದತ್ರಿ ಈಗ ಮಟ್ಗಿಕಾಯಿ. ಬಂದ್ರಿ ಐಂಶಿ ನವ್ವತ್ತು ಮಾರ್ಲಾತತ್ರಿ. ಜವಾರಿ ಶಂಬರ ಏಕ್ಷೆ ವೀಸ್ ಮಾರ್ಲಾತತ್ರಿ. ಗೊಂಜಾಳ ಕಿಲೋ ರೇಟ್ ಕಿಮ್ಮತ್ತು ಗೊಂಜಾಳ ಮಾರುವತ್ರಿ ಇಪ್ಪತ್ತು ರೂಪಾಯಿ ಕಿಲೋ, ಆದ್ರೆ ಮಟ್ಟಿಕಾಯಿ ಮಾರ್ಲಾತಿ ಶಂಬರ್ ರೂಪಾಯಿ ಕಿಲೋ ಮಾರ್ಲಾತಿ.
ಅದಕ್ಕೆ ರೀ ಇವ ನೋಡ್ರಿ ನಮ್ಮ ಹುಲಿ ಅಂದ್ರ ತಳ್ಕೊಂಡ. ಹಾಯ್ ಮಾಡಿ, ಹಾಯ್ ಮಾಡಿ ಎಲ್ಲರಿಗೆ. ಹಾಯ್ ಅನು, ಹಾಯ್ ಹಾಯ್ ಹಾಯ್. ನಮ್ಮ ವಿಡಿಯೋ ನೋಡ್ರಿ ಅಂತ ಹೇಳ.
ಮಾಮ್ರಿ ಇದು ನೋಡಿ.
ನೋಡ್ರಿ.
ನೋಡ್ರಿ.
ಮತ್ತೆ ಮಾಡ್ತೀವ್ರಿ.
ಮತ್ತು ಮತ್ತು
ನಾಳೆ ಮತ್ತೆ ಬೇರೆ ವಿಡಿಯೋ ಬರ್ತೈತೆ ಹೇಳ ಹಂಗ.
ಮತ್ತೆ ಬೇರೆ ಬರ್ತೈತಿ.
ನಮ್ಮ ಅಣ್ಣನ ಮಗ ರೀ ಇವ. ಇವನ ಹೆಸರು ಸಾತ್ವಿಕತ. ಇವ್ರ ತಂಗಿಗಳು ಇಬ್ಬರು ಮಂದಿ ಅದಾರ್ರಿ. ಒಬ್ಬಕಿನ ಹೆಸರು ಪ್ರೀತಿ, ಒಬ್ಬಕಿನ ಹೆಸರು ಸುರ್ತಿ. ಅವ್ರೆಲ್ಲ ಊರಿಗೆ ಹೋಗ್ಯಾರ್ರಿ. ಅವ್ರು ಬಂದ್ ಬಕ್ಕ ಅವ್ರನ್ನೂ ತೋರಿಸ್ತೇನೆ ರೀ, ವಿಡಿಯೋ ಹಾಕ್ತೇನೆ ರೀ ಅದನ್ನು. ಇವ ಸಾತ್ವಿಕ್ ರೀ, ದಿನ ವಿಡಿಯೋದಾಗ ಬರ್ತಾನೆ ರೀ ಜರ್ ಜರ್ ಇನ್ನ. ಹಾಯ್ ಮಾಡಿ ಎಲ್ಲರಿಗೆ.
ಹಾಯ್.
ಹಾಯ್ ಅನ್ ಓದ್ಲೆ ತಳಗಿ. ನಮಸ್ಕಾರ ರೀ ಅನ್ನು.
ನಮಸ್ಕಾರ.
ಕೈ ಮುಗಿ, ಕೈ ಮುಗಿ, ಕೈ ಹಿಂಗೆ ಹಿಂಗೆ ಮಾಡು, ಹಿಂಗೆ. ಇಲ್ಲ ನಾನು ನೋಡಿಲ್ಲ. ಹಿಂಗೆ ಸರಿ, ಇಲ್ಲ ಹಿಂಗೆ ಮಾಡು, ಹಿಂಗೆ ಮಾಡು. ಏ ಹಾಲೇನಲ್ಲ, ಹಿಂಗೆ ಸರಿ, ಹಿಂಗೆ ಸರಿನಾ? ಇಲ್ಲಿ ಹೋಗ, ಅಲ್ಲಿ ಇಲ್ಲಿ ಹಿಂಗೆ ಸರಿ. ನೀನು ಜರ ಕೈ ಕಟ್ಟು, ಕೈ ಕಟ್ಟ ಅಡು ಕೈ. ನಿನ್ನ ಹೆಸರಣ್ಣ ಒತ್ಲೆ ಹೇಳ
ಸತ್ಯ. ಸತ್ಯ.
ಅಂತ. ನಿಮ್ಮ ಪಪ್ಪನ ಹೆಸರಣ್ಣ?
ಪಟ್ಟು.
ನಿಮ್ಮ ಅಡ್ಡ ಹೆಸರಣ್ಣ?
ಪಟೇಲ್.
ಹಿಂಗೆ ಸರ್ಲ್ಯಾ? ನಿಮ್ಮ ಅಡ್ಡ ಹೆಸರಣ್ಣ?
ಪಟೇಲ್.
ಕೈ ಕಟ್ಬೇಕು, ಕೈ ಕಟ್ಬೇಕು. ಒತ್ಲೆ ಹೇಳು, ನಿಮ್ಮ ಅಡ್ಡ ಹೆಸರಣ್ಣ?
ಪಟೇಲ್.
ಪಾಟೀಲ.
ಹ್ಮ್.
ನಿಮ್ಮ ಊರು ಯಾವ್ರ?
ಹಮಾಪುರ್.
ಹನುಮಾಪುರ. ನಿಮ್ಮ ತಾಲೂಕ?
ಅಗ್ನಿ.
ನಿಮ್ಮ ಜಿಲ್ಲಾ?
ಬೆಳಗಾವ್.
ನಿಮ್ಮ ರಾಜ್ಯ?
ಕರ್ನಾಟಕ.
ನಿಮ್ಮ ದೇಶ?
ಭಾರತ್.
ಹಾಂ. ನಮ್ಮ ರಾಷ್ಟ್ರದ ಹೂವು ಯಾವುದು?
ಕ- ಕ- ಮಣ್ಕಾಯಿ.
ಏ, ನಮ್ಮ ರಾಷ್ಟ್ರದ ಹೂವು ಯಾವುದು? ಹೂವು, ಹೂವು.
ಹ್ಮ್. ಕಮಲ್.
ನಮ್ಮ ರಾಷ್ಟ್ರದ ಹಣ್ಣು?
ಮಣ್ಕಾಯಿ.
ಮಾವಿನಕಾಯಿ. ಹ್ಞೂ.
ಮಣ್ಕಾಯಿ ಗಿಡ ಏರ್ಬಿಡ್ತೀನಿ.
ಎಲ್ಲಿ ಮಾವಿನಕಾಯಿ ಗಿಡ?
ಆ ಕಡೆ.
ಏ, ಇಲಾಚಿ ಗಿಡ ಐತದ.
ಆ, ಈಚೆ ಕಡೆ ಐತೆ.
ಇದೇನು ನೋಡಕತ್ತಾರಲ್ಲ, ಇದ ಇದ ಇಲ್ಲಿ ಆ ಕಡೆ ಆ ಕಡೆ ಏನೈತಿ ಅವು ಮೂರು ಲೈನ ಅವತ್ತನ ಮೂರು ಮಡಿ ಇದನ್ನ ಹಾಕಿದ್ರಿ ಬೆಳ್ಳುಳ್ಳಿ. ಮತ್ತು ಇದು ಏನೈತಿರಲ್ಲ ಇವ, ಇದು ಉಳ್ಳಾಗಡ್ಡಿ ಐತ್ರಿ. ಇಷ್ಟರ ಸುಮ್ಮ ಮನಿ ಪೂರ್ತಿಗೆ ಬರಲಿಲ್ಲ ತಂದ. ಯಾಕಂದ್ರೆ ಎಲ್ಲ ಕೊಂಡು ತೊಗೊಂಡು ತಿನ್ನೋದಂದ್ರೆ ಆಗೋದಿಲ್ಲ ರೀ ಈಗಿನ ಸಂದರ್ಭದಾಗ. ಅದ್ರ ಸಂಬಂಧ ರೀ ಈ ಕಡೆ ಬೆಳ್ಳುಳ್ಳಿ ಐತ್ರಿ, ಇದು ಉಳ್ಳಾಗಡ್ಡಿ ಐತ್ರಿ. ಇದು ಅಂತ ಮುಂದೆ ಏನು ಕಾಣಕತ್ತಲ್ಲ, ಇದ ಇದ ಮಟ್ಗಿ ಪಡ ಐತ್ರಿ. ಬುಟ್ಗಿ ಅಂದ್ರೆ ಒಂದೂರ ಇಪ್ಪತ್ತು ಒಂದೂರ ಮೂವತ್ತು ರೂಪಾಯಿ ಕಿಲೋ ಮಾರ್ತತ್ರಿ ಬುಟ್ಗಿ. ಚವಳಿಕಾಯಿ ಹತ್ತಾರ್ರಿ ಒಂದೊಂದು ಕಡೆ, ನಾವು ಮಟಿಕಾಯಿ ಹತ್ತ ಕರಿತೀವಿ ಅದಕ್ಕೆ. ಇದ ಮ್ಯಾಲಕ್ ತೋಟ್ರಿ ನಮ್ದು. ಅಲ್ಲಿ ಏನು ವಿಡಿಯೋ ಮಾಡಿ ನೋಡ್ರಿ, ಹತ್ತಿ ಗಸ್ತ ಕಡ್ಕೊಂಬರ್ದ ಅದ ಅಲ್ಲಿ ತಳ್ಯಾಕ ಅಂದ್ರಿ. ಅಲ್ಲಿ ತಳ್ಯಾಕ ಮ ಅಲ್ಲಿ ಊರಾಗ ಐತ್ರಿ ಮನಿ. ಇದ ಮ್ಯಾಲಕ್ ತೋಟ್ರಿ ಇದು. ಅಂದ್ರೆ ಮುರ್ಗುಂಡಿ ಹಾದಿಗೈತ್ರಿ ಇದ ತೋಟ.
ಮೊನ್ನೆ ಹೆಚ್ಚಿದ್ ಮೊನ್ನೆ ಹಾಕಿದ್ರಿ ಬೆಳ್ಳುಳ್ಳಿ. ಈಗ ಹಾಕಿ ಒಂದು ಹತ್ತು ಹದಿಮೂರು ದಿವಸ ಆತ್ರಿ. ನಾಟ್ಲ ಆಯ್ತು ನೋಡ್ರಿ ಇದ, ನಾಟ್ಲ ಆಯ್ತು ನೋಡ್ರಿ ಬೆಳ್ಳುಳ್ಳಿ. ಆಮೇಲೆ ಇದು ಇದು ನೋಡ್ರಿ, ಇದು ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಇದ ಹಿಂಗೈತಿ ನೋಡ್ರಿ. ರೈತರ ಬಾಳೆ ಹಿಂಗೈತಿ ನೋಡ್ರಿ. ಇನ್ನು ಏನ್ರ ಕಾಳ ಕಡಿ ಹಾಕಾರ ಇದ್ರಂದ್ರೆ ಮಟ್ಟಿಗೆ ಹಾಕಾರ ಇದ್ದಿರ್ಬೇಕು. ಆಮೇಲೆ ಗೊಂಜಾಳ, ಗೋಧಿ, ಕಬ್ಬ ಥರ ಇದ್ದಿರ್ಬೋದು. ಇನ್ನು ಸ್ವಲ್ಪ ಥಂಡಿಗೆ ನಾ ನಾಟೋದಿಲ್ಲ ರೀ, ಸ್ವಲ್ಪ ಲೌಕರ್ ನಾಟೋದಿಲ್ಲ, ನಾಟ್ಬೋದು. ಇಲ್ಲಕಂದ್ರೆ ನಾಟ್ಲಿಕ್ಕೆ ಏನು ಮಾಡಕ್ಕೆ ಬರಂಗಿಲ್ಲ ರೀ. ಈಗ ಥಂಡಿಗೆ ಸ್ವಲ್ಪ ನಾಟೋದು ಡೌಟ್ ರೀ ಅದ. ಯಾಕಂದ್ರೆ ಸ್ವಲ್ಪ ಥಂಡಿಗೆ ಈಗ ಯಾವ ಬೆಳೆ ನಾಟೋದಿಲ್ಲ ರೀ. ಇದೇನು ನೋಡಕತ್ತೀರ ನೀವು ಮಟ್ಗಿ ಪಡ ಏನು ಐತ್ರಿ ಅದು ಮಟ್ಗಿ ಪಡ ಇದು. ಇದಕ್ಕೆ ಮೊನ್ನೆ ಇದಕ್ಕೆ ಇದಕ್ಕೆ ಮಜ್ಜಿಗೆ ರೋಗ ಬಿದ್ದೈತ್ರಿ. ಇದಕ್ಕೆ ಮಜ್ಜಿಗೆ ರೋಗ ಬಿದ್ದೈತ್ರಿ. ಗಿಡ ಎಲ್ಲ ಭಾಳ ಬಾದಾಗೈತ್ರಿ. ಈಗ ಒಂದ ಒಂದಂದ್ರೆ ಒಂದ ಬೀಡ್ ಕಾಯಿ ಹರಿದದ್ರಿ. ಕಾಯಿ ನೋಡ್ರಿ ಯಾವ ಥರ ಐತಿ ತಂದ. ಇದ ಬುಟ್ಗಿ ಕಾಯಿ ಬರ್ತರಿ, ಗಿಡ್ಡ ಕಾಯಿ. ಕಾಯಿ ಒಟ್ಟ ಬರೀ ಆಗೋದಕ್ರೆ ಏನು ಮಾಡೋದ್ರಿ, ಹರಿಯಬೇಕ್ರಿ. ಯಾಕಂದ್ರೆ ಆ ಬಂದ್ರಿ ಹಾಕೋಪಲ್ದ ಇದಕ್ಕೆ ರೇಟ್ ಐತ್ರಿ. ಬಂದ್ರಿ ಐಸಿ ನವ್ವತ್ತು ಮಾರ್ಲಾತ್ರಿ. ಇದು ಶಂಬರ ನೂರ ಇಪ್ಪತ್ತು ನೂರ ಮೂವತ್ತು ಮಾರ್ತದ್ರಿ ಅದ ಮಟ್ಗಿ ಪಡ.
ಸ್ವಲ್ಪ ಹೊಂತ ತಡ ಬಿಡಿದಿತ್ರಿ, ಅದಕ್ಕೆ ದವಾಖಾನೆ ತೊಗೊಂಬಂದಿದ್ರಿ ಹೊಂತ ಮದಮಾಯಿಗೆ. ಇದು ಮದಮಾಯಿ ಸರ್ಕಾರ ದವಾಖಾನೆ ನೋಡ್ರಿ. ಎಮ್ಮೆ ತುಂಬಿಸೋದಾಗಲಿ ಹೊಂತ ತಡ ಬಿಡಿದಾಗಲಿ ಯಾರು ತೊಗೊಂಬರ್ತಾರೆ ಇಲ್ಲಿ, ಯಾರು ಬೇಕಾದ್ರೆ ಎಲ್ಲರೂ. ಆದ್ರೆ ಇವತ್ತು ಹಡಂಗ್ಸ್ರಿ ಡಾಕ್ಟ್ರ್ ಇಲ್ಲಾಗಿದ್ರಿ, ಎಲ್ಲಿ ಹೋಗಿದ್ರಿ? ಮನೆ ಮನೆ ಕಾಲ್ಬ್ಯಾನಿ ಬಾಯ್ಬ್ಯಾನಿ ತಂದು ರೋಗ ಬಂದತ್ರಿ. ಅದಕ್ಕೆ ದನಗಳಿಗೆ ಇಂಜೆಕ್ಷನ್ ಮಾಡಕ್ಕೆ ಹೋಗ್ಯಾರ ಮನೆ ಮನೆ. ಅದಕ್ಕೆ ಸ್ವಲ್ಪ ವೇಟ್ ಮಾಡ್ಬೇಕಾಗಿತ್ತು ರೀ ಕೂತ. ಅವ್ರು ಬಂದ ಮ್ಯಾಗ ಮತ್ತೆ ತಡೆ ಬಿಡ್ಕೊಂಡು ಹೋಗುಣ್ರಿ. ಮತ್ತೆ ಮುಂದಿನ ಕೆಲಸ ಏನ್ರ ಮಾಡಾವಿದ್ದೇನಂದ್ರೆ ಮತ್ತೆ ಅಡವ್ಯಾಗದ ಅದನ್ನು ವೀಡಿಯೋ ಮಾಡಿ ಹಾಕ್ತೇನೆ ರೀ, ತೋರಿಸ್ತೇನೆ ರೀ. ಎಲ್ಲ ಎಡಿಟಿಂಗ್ ಮಾಡಿ ಟೋಟಲ್ ಎಲ್ಲ ಎಡಿಟಿಂಗ್ ಮಾಡಿ ಒಮ್ಮೆ ಹಾಕ್ತೇನೆ ರೀ. ಅದಕ್ಕೆ ಏನೇನು ನನಗೆ ಏನೇನು ಬೇಕು ಹಂಗೆ ಸ್ವಲ್ಪ ಬೇರೆ ಬೇರೆ ಕೆಲ್ಸಕ್ಕೆ ಹೋಗಿನಿ ಅಂದ್ರೆ ಬೇರೆ ಬೇರೆ ಕೆಲಸ ಮಾಡತ್ತೀನಿ, ಅದನ್ನೆಲ್ಲ ಜರ್ಜರ್ ಮಾಡ್ಕೊತೇನೆ ರೀ. ವಿಡಿಯೋ ಮಾಡ್ಕೊಂಡು ಎಡಿಟಿಂಗ್ ಮಾಡಿ ಹಾಕ್ತೇನೆ ರೀ ದಾಂಡಿಗೆ. ಡಾಕ್ಟ್ರ್ ಏನು ಬರಂಗೆ ಕಾಣವಲ್ಲ ರೀ ಒಟ್ಟು. ಏನು ಮಾಡೋದು ಒಂದು ಸಮಸ್ಯೆ ರೀ ಒಟ್ಟು. ಈಗ ಹನುಮಾಪುರದಾಗ ಒಬ್ಬ ಅದಾನ ರೀ ಡಾಕ್ಟ್ರ, ಅವ ಮನೆ ಮನೆ ಕಾಲ್ಬ್ಯಾನಿ ಬಾಯ್ಬ್ಯಾನಿ ಇಂಜೆಕ್ಷನ್ ಮಾಡಕ್ಕೆ ಏನು ರೀ
ತುಲನ.
ಸರ್ಕಾರದಾಗ ನೋಡ್ರಿ ಇದು.
ಸೊ ಮರಿ ತಡ್ಡ ಬಡಿದಾತ್ರಿ.
ಆಮೇಲೆ ಬ್ಯಾಂಡ್ರಿ ಅಲ್ಲಿ ಈಗ ಹೊಂದ್ಕೋ ತಡ ಬಿಡ್ಕೊಂಡ ಕರೆಕ್ಟ್ ಹನ್ನೆರಡು ಗಂಟೆಗೆ ಲೈಟ್ ಬರೋದ್ರಿ, ಅದಕ್ಕಾಗಿ ಹೊಲಕ್ಕೆ ಬಂದ್ರಿ ನೀರು ಹಸಕ.
ಈಗ ಗೋಧಿ ನೀರು ಬಿಡ್ಲಾಕ ಬಂದದ ನೋಡ್ರಿ. ಇಲ್ಲಿ ಮ್ಯಾಲಕ್ಕ ಮ್ಯಾಗ ತೊಡ್ದ ಅಂದ್ರೆ ಮುರ್ಗುಂಡಿ ಹಾದಿಗೆ ಐತಿರ್ಲೆ ಗೋಧಿ ನೀರು ಬಿಡ್ಲಾಕ ಬಂದದ್ರಿ ಇಲ್ಲಿ.
ಗೋಧಿ ನೀರು ಬಿಟ್ಟನ್ರಿ ಇಲ್ಲಿ.
ಇದ ಫಸ್ಟ್ ಟೈಮ್ ಗೋಧಿ ಇದ ಫಸ್ಟ್ ಟೈಮ್ ಗೋಧಿ ಹಾಕಿದ್ರಿ. ಗೋಧಿ ಹೆಂಗ್ ಬರ್ತೈತೆ ಅಂಬುದು ಗೊತ್ತಿಲ್ರಿ. ಯಾಕಂದ್ರೆ ಯಾವಾಗ ಗೋಧಿ ಹಾಕಿಲ್ಲ ನಾವ, ಬರೀ ಗೊಂಜಾಳ ಅದ ಹಾಕ್ತೇವ್ರಿ. ಇಲ್ಲಿ ಮದಮಾಯಿ ಹೋಗಿ ಹೊಂತ ತಡ್ಡ ಬಿಡ್ಕೊಂಬರ್ಬೇಕಂತ ಹೋಗಿದ್ರಿ. ಅಲ್ಲಿ ಆ ಕೆಲಸ ಮುಗಿತ್ರಿ. ಈಗ ಮತ್ತೆ ಗೋಧಿಗೆ ನೀರು ಬಿಡಾಕ ಬಂದ ನೋಡ್ರಿ. ಹನ್ನೆರಡು ಆಗೈತ್ರಿ ಟೈಮಲ್ಲಿ ಲೈಟ್ ಬರ್ದು ಇದ್ರಿ. ಅದಕ್ಕೆ ಚಾಲೂ ಆಗೈತಿ ನೋಡ್ರಿ ಈಗ ನೀರ.
ಇಲ್ಲಿ ಗೋಧಿ ನೀರು ಬಿಟ್ಟದ ನೋಡ್ರಿ. ಈ ಕಡೆ ಈ ಸೈಡ ಮತ್ತು ಈ ಸೈಡ ಏನೈತ್ರಿ, ಇದ ಕಬ್ಬ್ ಐತ್ರಿ. ಬಾಜುಕ್ ಬೇರೆದಾರ ಅಡಿ ಅದಾವ್ರಿ ಇವ. ಇದು ನಮ್ಮದು ಇದು ಗೋಧಿ ಅಟ್ಟರಿ ಇದ. ಅಂದ್ರ ಈ ಕಡೆ ಇಲ್ಲೇ ರೀ, ಈ ತರಾಗ ಮತ್ತೆ ಎರಡು ಪಟ್ಟಿ ಅದಾವ್ರಿ ಇಲ್ಲಿ. ಆ ನಡಬಾರ ಕಡ್ಕೊಂಡ ಈಚೆ ಕಡೆ ಈ ಕಡೆ ಕಬ್ಬು ತಕ್ಕಾರ ದಾಂಡಿಗ್ರಿ ಅಂತ. ಆ ಕಡೆ ಏನು ಕಾಣ್ತೀರಿ ಅದು ಸಣ್ಣ ಗೋಧಿ, ಅದು ಬೇರೆದಾರದೈತ್ರಿ. ಇವ್ ನೋಡ್ರಿ, ಇವ ಇವ್ ಮದಮಯ ನೋಡ್ರಿ ಇವ. ಇವ್ ಇಲ್ಲಿ ಬಂದಾರ್ರಿ, ಇಲ್ಲಿ ಹೊಲಕ್ಕೆ ಬಂದಾರ್ರಿ ನಮ್ಮ ಹೊಲಕ್ಕೆ ಊರಿಗೆ. ನಿನ್ನ ಹೆಸರೇನು?
ತಾಣೇಶಿ.
ಆ?
ತಾಣೇಶಿ.
ನೀವು ಅಡ್ಡ ಹೆಸರ?
ದಳವಾಯಿ.
ದಳವಾಯಿ.
ಹ್ಮ್.
ಹಿಂಗೈತ್ರಿ. ಏನಾರ ಇದ್ರ ಹಂಗೆ ಅಪ್ಡೇಟ್ ಕೊಡ್ತೇನೆ ರೀ ದಿನ. ಏನ ಒಬ್ಬ ಮನುಷ್ಯ ಮುಂಜಾನೆ ಹಿಡ್ಕೊಂಡು ಸಂಜೆ ತನಕ ಏನು ಕೆಲಸ ಮಾಡ್ತಾನೋ ಏನಿಲ್ಲ ಅಂಬುದು ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕೋತ ಹೋತೇನೆ ರೀ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಾನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಸೊ ನಮಸ್ಕಾರ ರೀ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ ರೀ.